ನೀವು ಎಂದಾದರೂ ಕನ್ನಡಿಯಲ್ಲಿ ನಿಮ್ಮನ್ನೇ ನೋಡಿಕೊಂಡು ಮುಖ ಹಳೆಯಂತಿಲ್ಲ, ಹೊಳಪು ಕಡಿಮೆಯಾಗಿದೆ ಅನಿಸಿತೆ? ನಗುವಾಗ ಕಣ್ಣುಗಳ ಬಳಿ ಕಾಣಿಸುವ ಆ ಸಣ್ಣ ರೇಖೆಗಳು, ಚರ್ಮದ ಒಣತೆ ಮತ್ತು ಮುಖದ ಕಳೆದುಹೋದ ಆ ಮೃದುವಾದ ತೇಜಸ್ಸು, ಇದು ವಯಸ್ಸಿನ ಲಕ್ಷಣವಲ್ಲ. ಪ್ರಾಚೀನ ಗ್ರಂಥಗಳು ಹೇಳುತ್ತದೆ, ವಯಸ್ಸು ಮುಖದಲ್ಲಿ ಬರೋದಿಲ್ಲ, ಅದು ನಮ್ಮ ಆಹಾರ ಮತ್ತು ಪ್ರಾಣಶಕ್ತಿ ಓಜಸ್ನಲ್ಲಿ ಬರೋದು. ದೇಹದಲ್ಲಿ ಓಜಸ್ ಕಡಿಮೆಯಾದಾಗ, ರಕ್ತ ಶುದ್ಧವಾಗಿಲ್ಲದಾಗ, ಒತ್ತಡ ಹೆಚ್ಚಾದಾಗ ಮತ್ತು ಚರ್ಮಕ್ಕೆ ಸರಿಯಾದ ಪೋಷಣೆ ಸಿಗದಾಗ ರಿಂಕಲ್, ಒಣತೆ ಮತ್ತು ಡಲ್ ಲುಕ್ ಶುರುವಾಗುತ್ತದೆ. ಆದ್ರೆ ಇಂದು ನಿಮಗೆ ಸಾವಿರಾರು ವರ್ಷ ಹಳೆಯದಾದ ಒಂದು ಏಳು ದಿನಗಳ ಏನ್ಷಿಯಂಟ್ ಗ್ಲೋ ಜರ್ನಿಯೊಳಗೆ ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ತಿದ್ದೇನೆ. ಇದು ಯಾವುದೇ ಫ್ಯಾನ್ಸಿ ಡಯಟ್ ಅಲ್ಲ. ಇವು ನಮ್ಮ ಋಷಿಮುನಿಗಳು ಯೌವನ ರಹಸ್ಯವಾಗಿ ಬಳಸಿದ ಸರಳ, ಪವಿತ್ರ, ಶಕ್ತಿವಂತ ಆಹಾರಗಳು. ನೀವು ನಿಜಕ್ಕೂ ಮುಖದ ಕಳೆದುಹೋದ ಗ್ಲೋ ಅನ್ನು ಹಿಂತಿರುಗಿಸಿಕೊಳ್ಳಬೇಕೆಂದಿದ್ದರೆ, ಸೂರ್ಯನ ಬೆಳಕಲ್ಲೂ ಮಿಂಚುವ ಚರ್ಮ ಬಯಸಿದ್ರೆ ಮತ್ತು ಮತ್ತೆ ಯೂತ್ಫುಲ್ ಫೀಲ್ ಆಗಬೇಕೆಂದಿದ್ರೆ ಈ ರುಟೀನ್ ನಿಮಗಾಗಿ. ಮೊದಲ ನಿಯಮ: ಆಯುರ್ವೇದದಲ್ಲಿ ರಸಾಯನ ಆಹಾರದ ತತ್ವ. ಸ್ವಲ್ಪ ಸ್ವಲ್ಪ, ಆದ್ರೆ ಪ್ರತಿದಿನ. ಪ್ರತಿದಿನ ಈ ಏಳು ಫುಡ್ಗಳಲ್ಲಿ ಯಾವುದಾದರೂ ಒಂದನ್ನು ಸೇರಿಸಬೇಕು. ಡೇ ಒನ್, ಆಮಲ. ಕೊಲಾಜನ್ ಆಕ್ಟಿವೇಟರ್, ವಿಟಮಿನ್ ಸಿಯ ಶಕ್ತಿವಂತ ಮೂಲ. ರಿಂಕಲ್ ಕಡಿಮೆ, ಚರ್ಮ ಟೈಟ್, ಡೆಡ್ ಸ್ಕಿನ್ ಕಳೆದು ಹೋಗುತ್ತದೆ. ಹೇಗೆ ತೆಗೆದುಕೊಳ್ಳುವುದು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇಪ್ಪತ್ತು ಮಿಲಿಲೀಟರ್ ಆಮಲ ಜ್ಯೂಸ್ ಅಥವಾ ಒಂದು ಟೀಸ್ಪೂನ್ ಪುಡಿ ಗುನುಗುಮೆ ನೀರಿನಲ್ಲಿ. ಡೇ ಟು, ಎಳ್ಳು. Skin elasticity booster, fine lines ಕಡಿಮೆಯಾಗುವುದು, firmness ಹೆಚ್ಚಾಗುವುದು, ನ್ಯಾಚುರಲ್ ಆಯಿಲ್ ಬ್ಯಾಲೆನ್ಸ್ ಮರಳುವುದು. ಹೇಗೆ ತೆಗೆದುಕೊಳ್ಳಿ? ನಾಷ್ಟಕ್ಕೂ ಮುನ್ನ ಒಂದು ಟೀಸ್ಪೂನ್ ರೋಸ್ಟ್ ಮಾಡಿದ ಎಳ್ಳು plus warm water. Day three, ತುಪ್ಪ. ಯೂತ್ ಓಜಸ್ ಫುಡ್. ಚರ್ಮಕ್ಕೆ ಪ್ರಾಣ ತುಂಬುವುದು, ಡ್ರೈನೆಸ್ ಹೋಗುವುದು, ಸ್ಕಿನ್ ಬ್ಯಾರಿಯರ್ ಬಲವಾಗುವುದು. ಹೇಗೆ ತೆಗೆದುಕೊಳ್ಳುವುದು? ಮಧ್ಯಾಹ್ನದ ಊಟದಲ್ಲಿ ಒಂದರಿಂದ ಎರಡು ಟೀಸ್ಪೂನ್ ಗಾಯ್ ತುಪ್ಪ. ಡೇ ಫೋರ್, ಕಪ್ಪು ಕಿಶ್ಮಿಶ್. ಅಯನ್ ಗ್ಲೋ ಥೆರಪಿ. ರಕ್ತ ಸಂಚಾರ ಹೆಚ್ಚಾಗುವುದು, ಪಿಗ್ಮೆಂಟೇಷನ್ ಕಡಿಮೆ, ಚೀಕ್ಸ್ನಲ್ಲಿ ನೈಸರ್ಗಿಕ ಪಿಂಕ್ ಗ್ಲೋ. ಹೇಗೆ ತೆಗೆದುಕೊಳ್ಳುವುದು? ರಾತ್ರಿ ಏಳು ಕಿಶ್ಮಿಶ್ ನೆನೆಸಿ ಬೆಳಗ್ಗೆ ತಿನ್ನಬೇಕು. ಡೇ ಫೈವ್, ಬಾದಾಮ್. Ancient vitamin E nut. Skin tightening, under eye wrinkle ಕಡಿಮೆ, ನ್ಯಾಚುರಲ್ ಮಾಯಿಶ್ಚರ್ ಅಂಡ್ ಗ್ಲೋ ಹೆಚ್ಚಾಗುವುದು. ಹೇಗೆ ತೆಗೆದುಕೊಳ್ಳುವುದು? ರಾತ್ರಿ ಐದು ಬಾದಾಮಿ ನೆನೆಸಿ ಬೆಳಗ್ಗೆ ತಿನ್ನಬೇಕು. ಡೇ ಸಿಕ್ಸ್, ದಾಳಿಂಬೆ. ಸ್ಕಿನ್ ಟೈಟನಿಂಗ್ ರಸಾಯನ. ಚರ್ಮಕ್ಕೆ firmness, dark spots lighten, wrinkles slow. ಹೇಗೆ ತೆಗೆದುಕೊಳ್ಳುವುದು? ನಾಷ್ಟಕ್ಕೆ ಒಂದು ದಾಳಿಂಬೆ ಅಥವಾ ಫ್ರೆಶ್ ಜ್ಯೂಸ್.
ಡೇ ಸೆವೆನ್ ಹಳದಿ ಮತ್ತು ಹಾಲು golden anti age drink collagen repair skin inflammation ಕಡಿಮೆ ಗ್ಲೋ ದ್ವಿಗುಣವಾಗುವುದು ಹೇಗೆ ತೆಗೆದುಕೊಳ್ಳುವುದು ರಾತ್ರಿ ಒಂದು ಚಿಟಿಕೆ ಹಳದಿ ಪ್ಲಸ್ ಬಿಸಿ ಹಾಲು ಬೋನಸ್ ಏನ್ಷಂಟ್ ರಿಚುವಲ್ ಗಂಡೂಷ ಆಯಿಲ್ ಪುಲ್ಲಿಂಗ್ ಒಂದು ನಿಮಿಷದ ಅತ್ಯಂತ ಪ್ರಬಲ ಗ್ಲೋ ಟೆಕ್ನಿಕ್ ಹೇಗೆ ಮಾಡಬೇಕು ಲ್ಯೂಕ್ವಾರ್ಮ್ ಸೆಸಮಿ ಆಯಿಲ್ ಅಥವಾ ಕೋಕೋನಟ್ ಆಯಿಲ್ ಬಾಯಲ್ಲಿ ಹಾಕಿ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಮೃದುವಾಗಿ ಹಲ್ಲು ಮೂಲೆಗಳಲ್ಲಿ ಹಿಡಿದುಕೊಳ್ಳಿ ಒಂದು ನಿಮಿಷ ನಂತರ ಸ್ಪಿಟ್ ಔಟ್ ಮಾಡಿ ಫಲಗಳು ಪಫಿನೆಸ್ ಕಡಿಮೆ ಜಾಲೈನ್ ಟೈಟ್ ಲಾಫ್ ಲೈನ್ಸ್ ಕಡಿಮೆ chin neck sagging control deep inner glow ಪ್ರತಿ ಬೆಳಗ್ಗೆ ಒಂದು ನಿಮಿಷ ಮುಗೀತು ಚರ್ಮ ಒಳಗಿನಿಂದ ಬೆಳಗುತ್ತೆ ಅಂತಿಮ ಸಂದೇಶ ಈ ಏಳು ದಿನಗಳ ಏನ್ಷಿಯಂಟ್ ಗ್ಲೋ ರುಟೀನ್ ನಿಮ್ಮ ಚರ್ಮಕ್ಕೆ ಮತ್ತೆ ಹೊಸ ಜೀವನ ಹೊಸ ಹೊಳಪು ಮತ್ತು ಯುವಶಕ್ತಿ ನೀಡಲು ವಿನ್ಯಾಸಗೊಳಿಸಲಾಗಿದೆ ಗ್ಲೋ ಹೊರಗಿನಿಂದ ಹಚ್ಚುವುದಲ್ಲ ಒಳಗಿನಿಂದ ಬೆಳಗಿಸಲ್ಪಡುವುದು ಈ ರುಟೀನ್ ನಿಮ್ಮ ಮನಸ್ಸಿಗೆ ತಾಕಿದ್ದರೆ ಕಾಮೆಂಟ್ನಲ್ಲಿ ಹೇಳಿ ಇಂದು ಯಾವ ಏನ್ಷಿಯಂಟ್ ಫುಡ್ನಿಂದ ಪ್ರಾರಂಭ ಮಾಡ್ತೀರಾ?